Hi guys, good morning. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾನೇ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಇವತ್ತು ನನ್ನ ಪ್ರೀತಿಯ ನೀಲಿ ಅಕ್ಕನ ಮೀಟ್ ಮಾಡೋಣ ಅಂತ ಮೈಸೂರಿನ ಕಡೆ ಹೊರಟೆ. ಹಾಗೆ ಲಾಸ್ಟ್ ಬ್ಲಾಗಲ್ಲಿ ಹೇಳಿದ್ದೆ ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀನಿ ಅಂತ. ಸೊ ಅಲ್ಲಿಂದ ತಗೊಂಡ್ ಬಂದಿದ್ದು ಕ್ಲಾತ್ಸ್ ಎಲ್ಲ ನಾನು ಯಾವುದು ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ. ಚಿಕ್ಕಪೇಟೆಲಿ ಕೂಡ ವಿಡಿಯೋ ಮಾಡ್ಕೊಳಕ್ ಆಗ್ಲಿಲ್ಲ, ಸಾರಿ ಗೈಸ್. ಅಲ್ಲಿಂದ ತಗೊಂಡ್ ಬಂದಿದ್ದು ಸ್ವಲ್ಪ ಸ್ಯಾರೀಸ್ ಎಲ್ಲ ಇತ್ತು, ಅದನ್ನ ಅಣ್ಣ ಕೈಲಿ ಸ್ಟಿಚಿಂಗ್ ಕೊಟ್ಬಿಟ್ಟು ಹೋಗೋಣ ಅಂತ ಯಲಹಂಕ ಉಪನಗರದಲ್ಲಿ ಇವ್ರದ್ದು ಲೊಕೇಟ್ ಆಗಿದೆ ಬುಟಿಕ್ಕು. ತುಂಬಾನೇ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ. ಹಾಗೆ ಕೊಟ್ಬಿಟ್ಟು ಹೋಗೋಣ ಅಂತ ಬಂದು ಕೊಟ್ಬಿಟ್ಟು ಹೊರಟ್ವಿ.
ಟಿಫನ್ ಮಾಡಕ್ ಹನ್ನೊಂದು ಗಂಟೆಗೆ ಹನ್ನೊಂದುವರೆಗೆ ಬಂದಿದ್ದೀವಿ ಗೈಸ್. ಇವತ್ತು ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರೋ ಒಂದು ವ್ಯಕ್ತಿನ ಮೀಟ್ ಮಾಡೋದಿತ್ತು. ಫಸ್ಟ್ ಟೈಮ್ ಮೀಟ್ ಮಾಡಕ್ ಹೋಗ್ತಾ ಇದ್ದೀನಿ. ಸೊ ಅವ್ರನ್ನ ನಿಮ್ಗೂ ತೋರ್ಸೋಣ ಅಂತ ಇತ್ತು, ಅದಕ್ಕೆ ವಿಡಿಯೋ ಮಾಡ್ತಾ ಇದೀನಿ. ಅವ್ರು ಯಾರು ಅಂತ ಗೊತ್ತಾಗ್ಬೇಕಂದ್ರೆ ಫುಲ್ ವಿಡಿಯೋ ನೋಡಿ.
ಪಯಣ ಪ್ರೀತಿಯ ಕಡೆಗೆ.
ನಾವು ಸ್ಕೂಲ್ಗೆ ಹೋಗುವಾಗ ಈ ತರ ಪಯಣ ಸ್ಟಾರ್ಟ್ ಆಗಿದೆ, ನಮ್ಮನ್ನು ಕರ್ಕೊಂಡು ಹೋಗಿರೋರು.
ಹೇಗಿದ್ರು ಮೈಸೂರಿಗೆ ಬಂದಿದ್ವಲ್ಲ, ಹಾಗೆ ಚಾಮುಂಡಮ್ಮನ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಚಾಮುಂಡಿ ಬೆಟ್ಟಕ್ಕೆ ಹೋದ್ವಿ. ಲಾಸ್ಟ್ ಟೈಮ್ ಬಂದಾಗ ಮೈಸೂರು ದಸರಾ ಆಗಿದ್ರಿಂದ ಸರಿಯಾಗಿ ದರ್ಶನನೇ ಆಗಿಲ್ಲ. ಅದಕ್ಕೋಸ್ಕರ ದರ್ಶನ ಮಾಡ್ಕೊಳ್ಳೋಣ, ಇವತ್ತು ಮಂಡೇ, ಸೊ ಏನು ಅಷ್ಟು ರಶ್ ಇರೋದಿಲ್ಲ ಅಂತ ಅಂದ್ಬಿಟ್ಟು ಹಾಗೆ ಚಾಮುಂಡಿ ಬೆಟ್ಟಕ್ಕೆ ಹೋದ್ವಿ.
ಹಿಂಗೈತಲ್ಲ ಮಾಡೋ ಕೆಲ್ಸನ. ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ಕಾಲು ಇಡಕ್ಕೂ ಜಾಗ ಇರ್ಲಿಲ್ಲ. ಏನಕ್ಕಂದ್ರೆ ದಸರಾ ಟೈಮಲ್ಲಿ ಬಂದಿದ್ದಲ್ವಾ, ಅದಕ್ಕೆ. ಜನನೇ ಇಲ್ಲ, ಫುಲ್ ಖಾಲಿ.
ವೀಕೆಂಡಲ್ಲಿ ಯಾವೆಲ್ಲ ಫೆಸ್ಟಿವಲ್ ಟೈಮಲ್ಲಿ ಬರೋದಕ್ಕಿಂತ ಈ ತರ ನಾರ್ಮಲ್ ಡೇಸಲ್ಲಿ ಬಂದ್ರೆ ಆರಾಮಾಗಿ ನೆಮ್ಮದಿಯಾಗಿ ದರ್ಶನ ಆಗುತ್ತೆ ಗೈಸ್. ನಾವಂತೂ ದೇವ್ರ ಮುಂದೆ ಒಂದು ಫೈವ್ ಮಿನಿಟ್ಸ್ ಆದ್ರೂ ನಿಂತ್ಕೊಂಡಿದ್ವಿ. ಹಾಗೆ ಹೊರಗಡೆ ಬಂದ್ಬಿಟ್ಟು ಅಷ್ಟೇ ಒಂದು ಹತ್ತು ನಿಮಿಷ ನೆಮ್ಮದಿ ಕುತ್ಕೊಂಡಿದ್ದು ಎದ್ದು ಬಂದ್ವಿ. ತುಂಬಾ ನೆಮ್ಮದಿ ಅಂತ ಅನ್ಸ್ತು, ಮತ್ತೆ ತುಂಬಾ ಚೆನ್ನಾಗಿ ದರ್ಶನ ಆಯ್ತು.
ಎಕ್ಸಿಬಿಷನ್ ಇನ್ನೂ ಇದೆ. I think ಇದಿನ್ನ ಜನವರಿವರೆಗೂ ಇರುತ್ತೆ ಅನ್ಕೋತೀನಿ. ಯಾರೆಲ್ಲ ಅವತ್ತು ದಸರಾ ಹಬ್ಬದಲ್ಲಿ ಬಂದಾಡಿಲ್ಲ ಅವರೆಲ್ಲ ಬಂದು ಆಡ್ಬೋದು ಆರಾಮಾಗಿ. ಮೈಸೂರು ನೋಡಿ ಗೈಸ್, ನನ್ನ ಫೇವ್ರೆಟ್ ಮೈಸೂರು. ಈಗ ನನ್ನ ಫೇವ್ರೆಟ್ ಪರ್ಸನ್ಗೆ ಏನೋ ತಗೊಳ್ಬೇಕು ಅಂತ ಹುಡ್ಕಾಡ್ತಾ ಇದೀವಿ. ಬಟ್ ಬೆಂಗಳೂರಲ್ಲಿ ಎಲ್ಲೋದ್ರೂ ಶಾಪ್ಗಳಿರ್ತಾವೆ, ಇಲ್ಲಿ ಕಾರ್ಗಳೇ ಕಾಣಿಸ್ತಾ ಇದಾವೆ.
ನೀಲಿ ಅಕ್ಕನ ಫಸ್ಟ್ ಟೈಮ್ ಮೀಟ್ ಮಾಡ್ತಾ ಇದ್ದಲ್ವಾ, ಸೊ ಅದಕ್ಕೋಸ್ಕರ ಅವ್ರಿಗೆ ಅಂತ ಅರ್ಶಿನ ಕುಂಕುಮ ಹೂವು ಬಳೆ ಸ್ಯಾರಿ ಫ್ರೂಟ್ಸು ಎಲ್ಲ ತಗೊಂಡು ಹೋಗೋಣ ಅಂತ ಎಲ್ಲ ತಗೊಂಡು ಹೋಗ್ತಾ ಇದ್ದೀವಿ.
ನಾನಿವಾಗ ಮೈಸೂರು ಸರಸ್ವತಿಪುರಮಲ್ಲಿದ್ದೀನಿ. ಇನ್ನ ತ್ರೀ ಹಂಡ್ರೆಡ್ ಮೀಟರ್ ಅಷ್ಟೇ ತೋರಿಸ್ತಾ ಇದೆ ನೀಲಿ ಅಕ್ಕ ಮನೆಗೆ. ಹೊರಟಿದ್ದೀವಿ ಮನೆಗೆ. ನೋಡಿ ಗೈಸ್, ಎಷ್ಟು ದಿವಸದಿಂದ ವೆಯ್ಟ್ ಮಾಡ್ತಾ ಇದ್ದೆ ನೀಲಿ ಅಕ್ಕ ಮನೆಗೆ ಬರ್ಬೇಕಂತ. ಫೈನಲಿ ಬಂದೇ ಬಿಟ್ಟೆ. ಎಷ್ಟು ಹೊರಗಡೆಯಿಂದನೇ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಓಕೆ, ಒಳಗಡೆ ಹೋಗುವ. ಅಕ್ಕಗೆ ಅಂತ ಸ್ಯಾರಿ ಫ್ರೂಟ್ಸ್ ಎಲ್ಲ ತಗೊಂಡಿದ್ದೆ, ಸೊ ತಗೊಂಡ್ ಹೋಗ್ತಾ ಇದ್ದೀನಿ. ಟಾಟಾ. ನಾನಂತೂ ಕಾಯ್ತಾ ಇದ್ದೆ ಯಾವಾಗ. ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ವಿಡಿಯೋದಲ್ಲಿ ಹೆಂಗ್ ತೋರಿಸಿದ್ರು ಹಂಗೆ ಇದೆ. ಅಕ್ಕ ಒಂದ್ ಪ್ಲೇಟ್ ಕೊಡಿ.
ಅವನು ಖುಷಿ ಮೊದಲು ಈಸಿಯಾಗಿ ಸಿಗ್ಬಿಡ್ತು ಅಡ್ರೆಸ್ ನಮ್ಗೆ. ನಾನ್ ತುಂಬಾ ದಿವಸದಿಂದ ಅನ್ಕೊಳ್ತಾ ಇದ್ದೆ ನಿಮ್ನ ಮೀಟ್ ಮಾಡ್ಬೇಕು ಅಂತ, ಅದು ಇವತ್ತಾಯ್ತು. ಶಾಂಪೂ ಒಂದ್ ನೆಪ ಅಷ್ಟೇ. ಮತ್ತೆ ಅದ್ ಸರ ನಂಗೊಂದು ಕಿತ್ತೋಗಿತ್ತಲ್ವಾ, ಮರ್ತೋಗ್ಬಿಟ್ಟೆ.
ತಗೊಂಡ
ಇನ್ನೊಂದು ಟ್ವೆಂಟಿ ಡೇಸ್ ಅಲ್ಲಿ ಬಂದೆ ತಗೊಂಡ್ ತಗೊಂಡು.
ಆಯ್ತು.
ರಮೇಶ್ ಅಪ್ಪಾಜಿ, ನಾನು ನಿಮ್ಮನ್ನೇ ಮೀಟ್ ಮಾಡಿ ತಗೊಂಡ್ ಹೋಗ್ಬೇಕು ಅಂತ.
ನೀ ಕೊರಿಯರ್ ಮಾಡಿದ್ರು ಆಯ್ತಿತ್ತು. ಪರವಾಗಿಲ್ಲ, ಅದನ್ನ ಬೇಕಾ ನಿಂಗೆ ಅರ್ಜೆಂಟ್ ಇದ್ರೆ ಕೊರಿಯರ್ ಮಾಡು, ಇಲ್ಲ ನೆಕ್ಸ್ಟ್ ಬರ್ತಾ ತಗೋಬಾ.
ಅರ್ಜೆಂಟ್ ಇಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ಖುಷಿಯಾಗಿರಿ. ನಿಮ್ದು ಬಿಸ್ನೆಸ್ ಇನ್ನೂ ಜಾಸ್ತಿ ಎತ್ತರಕ್ಕೆ ಬೆಳೀಲಿ.
ಈ ವಿಡಿಯೋನ ನಾನು ಮತ್ತೆ ರೀ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಏನಕ್ಕಂತಂದರೆ ಅದು ಕಾಪಿರೈಟ್ ಅಂತ ತೋರಿಸ್ತಾ ಇತ್ತು, ನನಗೆ ಏನಿದು ಅಂತ ಗೊತ್ತಾಗಲಿಲ್ಲ. ನನಗೆ ಯಾಕೆ ಕಾಪಿರೈಟ್ ಬಂದಿದೆ ಅಂತಲೂ ಗೊತ್ತಾಗಲಿಲ್ಲ, ಯಾಕೆಂದರೆ ನಾನು ಯೂಟ್ಯೂಬ್ಗೆ ಹೊಸಬ್ಳಲ್ವಾ. ಸೊ ಈ ಒಂದು ಜಾಗದಲ್ಲಿ ನಾನು ಏನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಅಲ್ಲಿ ಒಂದು ಮ್ಯೂಸಿಕ್ ಆ್ಯಡ್ ಮಾಡಿದೆ, ಅದಕ್ಕೋಸ್ಕರ ಅದು ಕಾಪಿರೈಟ್ ಅಂತ ಬಂದಿತ್ತು. ಅದಕ್ಕೆ ಅದು ವಿಡಿಯೋ ಅವರು ಡಿಲೀಟ್ ಮಾಡಿಬಿಟ್ಟಿದ್ರು. ಮತ್ತು ನಾನು ಗೂಗಲಲ್ಲಿ ವಿಡಿಯೋ ತೊಗೊಂಡು ಈಗ ಮತ್ತೆ ಎಡಿಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಂದಿದ್ದು ಫೇವ್ರೆಟ್ ವೀಡಿಯೋ ಆಗಿತ್ತು, ಡಿಲೀಟ್ ಆಗಿಬಿಟ್ಟಿತ್ತಲ್ಲ ಅಂತ ತುಂಬಾ
ನಾನ್ ಮೊನ್ನೆ ಹಾಕಿದ್ದೆ ಸುರಭಿದು ಇದು, ಅವ್ಳಿಗೆ ಫುಲ್ಲು ಬೆನ್ನೆಲ್ಲ ಗುಳ್ಳೆಗಳು, ಸಖತ್ ಗುಳ್ಳೆಗಳಿತ್ತು.
ಹಾ ಹಾ ಹೌದು. ಹ್ಮ್
ಇದನ್ ಸ್ಟಾರ್ಟ್ ಮಾಡಿದ್ಮೇಲೆ ನಾವು ನೋಡೇ ಇಲ್ಲ. ಆಮೇಲೆ ಅವಳೇ ಹೋದ್ ವಾರ ಅಂದ್ಬಿಟ್ಟು, ನೀನ್ ನೀನೇನು ನೋಡಿಲ್ಲ ಅಲ್ವಾ, ನೋಡಿ ನಂಗೆ ಎಷ್ಟು ಕ್ಲಿಯರ್ ಆಗ್ಬಿಟ್ಟಿದೆ ಅಂತ.
ಹ್ಮ್ ಹ್ಮ್
ಅಮ್ಮ ಆಗಿರೋದ್ ಮಾರ್ಕೆಲ್ಲ ಇತ್ತು ಅವಳಿಗೆ, ಅದೆಲ್ಲ ಹೋಗಿದೆ. ಬೆನ್ ಪೂರ್ತಿ ತುಂಬಾ ಚೆನ್ನಾಗಿ ಕ್ಲಿಯರ್ ಆಗಿದೆ.
ನೆರೆ ಇರಲ್ಲ, ಡ್ಯಾಂಡ್ರಫ್ ಇರಲ್ಲ.
ಹಾ, ಅವಳು ಕೂದ್ಲು ತುಂಬಾ ಚೆನ್ನಾಗಿ ರೀಗ್ರೋತ್ ಆಗಿದೆ.
ಹೌದು, ಗ್ರೋತ್ ಆಗ ನಂಗೂ ಸ್ವಲ್ಪ ಅನಿಸ್ತಾ ಇದೆ. ಟ್ವೆಂಟಿ ಡೇಸ್ಗೆ ಇಷ್ಟು ಬರ್ತಿರ್ಲಿಲ್ಲ, ಒಂದ್ ಸ್ವಲ್ಪ ಆಗಿದೆ.
ಹಾ, ನನ್ ತುಂಬಾ ತೆಳುವಾಗ್ಬಿಟ್ಟಿತ್ತು.
ಹ್ಮ್ ನಂದು ತೆಳು.
ನಾನ್ ಬೇರೆ ಯೂಸ್ ಮಾಡ್ತಾ ಇದ್ನ, ನಂಗೆ ಭಯ ಸ್ಟಾರ್ಟ್ ಆಗೋಯ್ತು.
ಹ್ಮ್ ಹ್ಮ್
ಅಯ್ಯಪ್ಪ ಇನ್ನು ಎಷ್ಟೊಂದಿದೆ ಮಾಡ ಅಂತ ಕೆಲ್ಸ, ನನ್ನ ಆಭರಣಕ್ ನಾನಿಲ್ಲ ಅಂದ್ರೆ ಇನ್ಯಾರಪ್ಪ ಹಿಡಿಯೋದು ಅಂತ ಹೇಳ್ಬಿಟ್ಟು ಸಕ್ಕ ತಲೆ ಕೆಡ್ಸ್ಕೊಂಡ್ಬಿಟ್ಟೆ.
ಹ್ಮ್
ಇದು ಸ್ಟಾರ್ಟ್ ಮಾಡಿದ್ಮೇಲೆ ನಂಗೆ ಚೆನ್ನಾಗಿದೆ ಕೂದ್ಲು ಇವಾಗ.
ಇಲ್ಲ, ತುಂಬಾ ಚೆನ್ನಾಗಿದೆ. ಬಟ್ ಒಂದ್ ನನ್ ರಿಕ್ವೆಸ್ಟ್, ಒಂದ್ ಏನಾದ್ರು ಹೆಸರಿಡಿ ಅಕ್ಕಮ್ಮ ಅದಕ್ಕೆ.
ಏ ಆಲ್ರೆಡಿ ಅವನೇ ಇಟ್ಟಿದ್ದಾನೆ, ಅವನೆಲ್ಲ ಇಟ್ಟು.
ಹಾ, ನಾನು ತುಂಬಾ ಜನ ನನ್ನ ಫ್ರೆಂಡ್ಸ್ಗೆ ರೆಫರ್ ಮಾಡಿದೀನಿ.
ಹಾ,
ಹೆಸರೇನು ಶಾಂಪೂದ್ ಅಂತ ಕೇಳಿದಾಗ ನಾನು ನೀಲಿ ಅಕ್ಕ ಮ್ಯಾಜಿಕ್ ಶಾಂಪೂ ಅಂತ ಹೇಳ್ತೀನಿ.
ಹೀಲಿಂಗ್ ಪೆಟಲ್ಸ್ ಅಂತ ನಾವ್ ಅದನ್ನ ಸ್ಟಾರ್ಟ್ ಮಾಡಿದ್ವಿ.
ಹಾ ಹ್ಮ್ ಹ್ಮ್
ಅವ ಆಲ್ರೆಡಿ ಕಸ್ಟಮರ್ಸ್ ಇದ್ರು ನಮ್ಗೆ, ಅದು ತುಂಬಾ ಕಡಿಮೆ ಇದ್ರು. ಟೂ ತೌಸಂಡ್ ಟ್ವೆಂಟಿ ಒನ್ ಅಂದ್ರೆ ಅಂತ ಏನಿದೆ, ಕೊರೋನಾ ಫಸ್ಟ್ ವೇವ್ ಆಗಸ್ಟ್ ಮುಗ್ದಿತ್ತು, ಸ್ಟಾರ್ಟ್ ಮಾಡಿದ್ ನಾವು.
ಹ್ಮ್
ತುಂಬಾ ಕಡಿಮೆನೆ ಇದ್ರು, ತುಂಬಾ ಒಳ್ಳೆ ರೆಸ್ಪಾನ್ಸ್ ಇತ್ತಾಗ್ಲೂನು.
ಹ್ಮ್
ಆಮೇಲೆ ಆ ಮಾಡ್ಸಿರೋದೆಲ್ಲ ಇದೆ, ನಂದು ಇನ್ನೂ ಯೂಟ್ಯೂಬ್ಗೆ ಅದ್ ವಿಡಿಯೋ ಮಾಡಿಲ್ಲ, ಅದೆಲ್ಲವೂ ಬಿಡಾಕ್ ಕಳ್ಸ.
ಹ್ಮ್ ಆಮೇಲೆ ನಾನು ಕಾಜಲ್ಗೆ ವೇಟ್ ಮಾಡ್ತಾ ಇದ್ದೀನಿ.
ಓ, ನೀನ್ ಬರ್ತೀನಿ ಅಂತ ನಂಗೆ ಮೊದ್ಲೇ ಹೇಳಿದ್ರೆ ಮಾಡಿರ್ತಾ ಇದ್ದೆ ನಾನು.
ಇನ್ನು ನಾನು ಧನುರ್ ಮಾಸ ಆದ್ಮೇಲೆ ಬರ್ತೀನಿ.
ಅದ್ ಮಾಡಿರ್ತೀನಿ ಬಿಡು.
ಒಂದ್ ಒಂದ್ ಫೈವ್ ಫೋರ್ ಡೇಸ್ ಮುಂಚೆ ಹೇಳ್ತೀನಿ.
ಸರಿ, ನಾನು
ಅದ್ ನಾನು ಯೂಟ್ಯೂಬ್ ಅಲ್ಲಿ ನೋಡಿದೆ, ನಾನು ನಿಮ್ ಸಬ್ಸ್ಕ್ರೈಬರ್ ಕೂಡ.
ನಂಗ್ ನಿಂಗೆ ಗೊತ್ತಿಲ್ಲ, ಇವಾಗ ಆಗ್ಬೇಕು, ನಾನು ಮಾಡ್ಕೋತೀನಿ ಕಣ.
ಇವಾಗ ಮಾಡ್ಕೊಳ್ಳಿ. ಫೈನಲಿ ನನ್ನ ಫೇವ್ರೆಟ್ ಪರ್ಸನ್ ನಮ್ ನೀಲಿ ಅಕ್ಕನ ಮೀಟ್ ಮಾಡ್ಕೊಂಡು ಬೆಂಗಳೂರಿಗೆ ವಾಪಸ್ ಹೋಗ್ತಾ ಇದ್ದೀವಿ ಗೈಸ್. ಸಿಕ್ಕಾಪಟ್ಟೆ ಖುಷಿ ಆಯ್ತು. ಈ ದಿನನಂತೂ ನಾನು ಕ್ಯಾಲೆಂಡರ್ ಅಲ್ಲಿ ಮಾರ್ಕ್ ಮಾಡಿ ಇಟ್ಬಿಡ್ತೀನಿ, ಇಂಥ ದಿನ ಫಸ್ಟ್ ಟೈಮ್ ನನ್ನ ಅಕ್ಕನ ಮೀಟ್ ಮಾಡಿದೆ ಅಂತ. ಸೊ ಹೆವಿ ಖುಷಿ ಆಯ್ತು. ಮತ್ತೆ ಅವ್ರ ಮನೆ ಎಲ್ಲ ನೋಡಿ ಇನ್ನೂ ಜಾಸ್ತಿನೇ ಖುಷಿ ಆಯ್ತು. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ guys. Bye bye guys. Take.